ಬರ್ಲವ ಹೊತ್ತು ಮುನಿಗಿ ಬರೀ ಉಂಡ್ ಮನ್ಕೊಳ್ಳೋದು ಒಂದೇ ಕಲ್ತಾನ. ಇವತ್ ಏನೈತಿ ಏನಿಲ್ಲ ಜರ ಖಬರ್ ಐತಿ ನವ್ನಿ. ನನ್ ಮ್ಯಾಲ ಜರಾನು ಪ್ರೀತಿ ಇಲ್ಲ, ಹೇಳ್ತೆ ಅನ್ನೋದು ಕಾಳಜಿನೇ ಇಲ್ಲ. ಬರ್ಲಿ
ಮೇರೆ ಸಪನೋ ಕಿ ರಾಣಿ ಕಬ್ ಆಯೇಗಿ ತುಮ್ ಆಯ್ ಮಸ್ತಾನಿ ಕಬ್. ಅಯ್ಯಪ್ಪ, ಈಕೆ ಯಾಕೆ ಹೆಂಗ್ ಕೂತಾಳು ಮರ ಜಡಿ ಬಿಟ್ಕೊಂಡ್? ಏನ್ ಗಾಳಿ ಗಿಳಿ ಆಯ್ತು ಏನಕ್ಕೆ? ಏನು ಆಕಾರ ಬದಲಾಗೈತ್ಲ ಆಕಿದ.
ಬತ್ ನೋಡ್ ಸಾಡೆ ಸಾತಿ ಇದ್ರ ಮುಂಡಾ ಮುಚ್ಚಲಿ. ನಾ ಕೈ ಆಡ್ಕೊಂಡ್ ಏನಾರ ತರ್ತಾನಂತ ಮಾಡೀನಿ, ಹೆಂಗ್ ಬರ್ತೈತಿ ನೋಡ್ ಕಾಲಿ ಕೈಲಿ ಕೈ ಅಳಗಾಡ್ಸ್ಕೋತ. ನಾಚಿಕೆರ ಬರ್ತೈತಿಲ್ಲ ಇದು ಜಲ್ಮಕ್ ಜರಾರಿ. ಅಲ್ಲ ಇವತ್ ಏನಾರ ಐತಿ ಅನ್ನೋದ್ ಗೊತ್ತೇರ ಐತಿಲ್ಲ ಇದಕ್ಕ. ಸಾಕ್ ಸಾಕ್ ಹೋಗೈತ್ ನೋಡುವ ಇದ್ರ ಕಾಲಾಗ. ಒಂದ್ ಜರಾನು ರುಚಿ ಇಲ್ಲವ ಇದಕ್ಕ. ಇದಕ್ಕ ಸುಮ್ಮನೆ ಕಟ್ಕೊಂಡೇವ ಇದಕ್ಕ. ಇದ್ರ ಮುಂಡಾ ಮುಚ್ಚಲಿ ಇದ್ರ.
ಆ ಹಾ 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 ಈ ಸೀರೆ ಉಟ್ಟಾಳಂದ್ರೆ ಇವತ್ತೇನೋ ವಿಶೇಷ ಐತಿ. ಈಕಿ ಹೊಸ್ದಾಗಿ ಬಂದಾಗ ಉಟ್ಕೊಂಡೇಳಿ ಸೀರೆ ಇದು. ಹೊಳ್ಳಿ ಫಸ್ಟ್ ನೈಟ್ ದಿನ ಉಟ್ಕೊಂಡಿದ್ಲಿ ಸೀರೆ. ಐದಾರು ವರ್ಷದ ಮ್ಯಾಗ ಮತ್ತೆ ಹೊಳ್ಳಿ ಇದ ಸೀರೆ ಉಟ್ಟಾಳ ಅಂದ ಬಳಕ ಇವತ್ತ ಗಜ್ಮ ಆಗಂಗ ಕಾಣ್ತೈತಿ. ಏನ ಈ ಸೀರೆ ನೋಡೋಣ ನನಗ ಮೊದಲಿಂದ ನೆನಪಾಗಕತ್ತೈತಿ.
ಮೊದ್ಲಿಂದ ಏನ್ ನೆನಪಾಲತೈತಿ? ಕೂತ್ ಹುಳ ಎಬ್ಬಸ್ಲಾತೇನ? ನೆನಪಿರೋದೇ ನೆನಪಿಲ್ಲ, ಮೊದ್ಲಿಂದ ತಗದ ನೋಡ್ ಕೂತಿಲ್ ಬಾಜು.
ನೆನಪೈತಿ ಹೇಳ ನನಗ. ಇವತ್ತು ನಾವು ಮದುವೆ ಆಗಿದ್ದ ದಿನ ಐತಿ ಹೌದಲ್ಲ? ಏ ಗೊತ್ತೈತಿ ಹೇಳ ನನಗ. ಇವತ್ತು ನಮ್ದು ಮದುವೆ ಆಗಿದ್ದ ದಿನ ಐತಿ ಹೌದಲ್ಲ?
ಅದು ಅಲ್ಲ,
ಅದು ಅಲ್ಲಂದ್ರ ಫಸ್ಟ್ ನೈಟ್ ಮಾಡಿದ ದಿನ ನೀವತ್ತ.
ಅದನ್ನು ಅಲ್ಲ.
ಮತ್ತೆ ಏನಾರ ಐತಿ ಹೇಳ.
ಯಾಕ ನಿನ್ ಗೊತ್ತಿಲ್ಲೇನ?
ಏ ನನಗ ಗೊತ್ತಿಲ್ಲಾರ್ಕ ನಿನ್ ಕೇಳತ್ತೀನಿ.
ಏ ನಿನ್ ಸತ್ತನ ಸಾಲಿ ಇವತ್ತ ಡೇಟ
ಇವತ್ತು ಡೇಟ ಇರ್ಲಿ ಬಿಡು, ಒಂದ್ ಐದಾರು ದಿವ್ಸ ಮುಂದೆ ಹೋಗಿತ್ತು. ಏನಾಯ್ತು ಹೇಳ?
ಅದ ಅಲ್ಲ, ಇವತ್ ನಂದ್ ಹುಟ್ಟಿದಿನ.
ಹಾ, ಓಹೋ, ನಿಂದ ಆ ಡೇಟ ಇದು?
ಹ್ಮ್,
ನಾ ಯಾವ್ದೋ ಡೇಟ್ ಅಂತ ನಾ ತಿಳ್ಕೊಂಡಿದ್. ನನಗೆ ಗೊತ್ತಾಯ್ತು ಬಿಡ, ನಿನ್ ಬರ್ತಡೇ ಇದ್ದಿದ್ದು ನನಗೆ ಗೊತ್ತಿಲ್ಲನೇ. ನಾನು ಸಂಜೆ ಮುಂದೆ ಏನಾರೇ ಒಂದು ಸಣ್ಣದ ಒಂದು ಅಟ್ಟ ಒಂದು ಪಾವು ಕಿಲೋ ಅರ್ಧ ಕಿಲೋ ಕೇಕ್ ತಂದು ಅಂತೆ ನಾವು ಕಟ್ ಮಾಡಿ, ಭಾಳ ಆದ್ರೆ ನಮ್ಮ ದೋಸ್ತ ಒಬ್ಬ ಬರ್ತಾನ, ಅವ್ನಿಗೊಂದು ಇಟ್ಟು ಕೊಟ್ರೆ ಆಯ್ತು ಅಂತೇಳಿ ನಾ ವಿಚಾರ ಮಾಡೀನಿ. ಈಗ ಅದೇನು ಈಗ ಮಾಡೋದಿರ್ತೈತೇನ? ಹತ್ತು ಮನಿಗೆ
ಪಾವ್ ಕಿಲೋ
ಅರ್ಧ ಕಿಲೋ ತರೋನ್ ಬಿಡು.
ಹ್ಮ್, ಮತ್ ಗಿಫ್ಟ
ಗಿಫ್ಟ್ ಅದಕ್ಕೆ? ಏ ಅದ್ರ ಕೂಡ ಟೆಪಿಗೆ ಅದು ಕೊಟ್ಟಿರ್ತಾರಲ್ಲ, ಅದನ್ನ ಹಾಕ್ತೀನ.
ಟಪ್ಗಿ ತರ್ತಿ?
ಹ್ಮ್
ಮತ್ ಹಿಂದ ಪುಗ್ಗ ಕಟ್ಟಾಲೇನ?
ಬ್ಯಾಡ, ನಿನ್ನ ಪುಗ್ಗ ಕಟ್ಟೋದು ಬ್ಯಾಡ. ಹೋದ್ ಸಲ ಬರ್ತಡೇ ಮಾಡಿದಾಗ ಹಿಂದ ಪುಗ್ಗ ಕಟ್ಟಿದ್ದೇವಲ್ಲ, ಎಲ್ಲಾರು ಕೇಕ್ ತಿಂದು ಮಕ್ಕೊಂಡಾಗ ರಾತ್ರಿ ಯಾವಾಗ ಬೇಕು ಅವಾಗ ಟಾಪ್ ಟಿಪ್ ಟಾಪ್ ಟಿಪ್ ಬಡನ ಎದ್ದೆದ್ದು ಕುಂದ್ರದಾಲಿಲ್ಲ, ಬೆಳಗನ ನಿದ್ದಿನೇ ಮಾಡಿಸ್ಕೊಡಂಗಿಲ್ಲ. ಹೊಟ್ಟೆ ನೀ ಸಪ್ಪಡಿ ಇಲ್ಲಾರ್ದಂಗೆ ಕೇಕ್ ಕಟ್ ಮಾಡಿ ಸುಮ್ಮ ಮಕ್ಕೊಳ್ಳೋಣ.
ಅಯ್ಯ ಸಪ್ಪಳ ಇಲ್ಲಾರ್ದ ಮನ್ಕೊಳವ್ ನೋಡಿವ. ರಾತ್ರಿ ಬರ್ತಾನೆ ಯಾರ್ ಗೋಡ್ರ ಗೂಡ್ರ ಗೋಡ್ರ ಗೂಡ್ರ ಯಾರ್ ನಿದ್ದೆ ಹೊಡಿತಾರ?
ಆ ಸಪ್ಪಳ ಬ್ಯಾರೆ, ಈ ಪುಗ್ಗದ ಸಪ್ಪಳ ಬ್ಯಾರೆ ಹೇಳಿನ.
ಏನಿನ ಗೊತ್ತೈತೆ ಹೇಳ ನನಗೆ. ಏನು ಬರ್ತಡೆ ಬರ್ತಡೆ ಅದಲ್ಲ, ಭಾಳ ಗಿಫ್ಟ್ ಆದ್ರೆ ಏನು, ಒಂದ್ ಸೀರೆ ತೊಗೊಂಬರ್ತೀನಿ ಹೇಳ, ಅದಕ್ಕೆ ಕಟ್ ಮಾರಿ ಗಂಟು ಹಾಕೊಂಡಿ.
ಹಾ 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 ಯಾಕೋ ಒಂದ್ ಸ್ವಲ್ಪ ಸಂಸಾರ ಸುದ್ದ ನಡ್ದಂಗ ಕಾಣ್ತದ. ಹೋಗಿ ಕಿಶಿಂದ ಒಂದಿಟ್ಟು ಜಗಳ ಹಾಕಿ ಬಂದೆ ಅಂದ್ರ ಒಂದ್ ವಾರ ಹಾಸಿಗೆ ಹೊರಗೆ ಬೀಳ್ಬೇಕು ಈಕಿನ. ಹಾ ಹಾ ವೈನಿ ಯಾಕೋ ಮೋತಿ ಉಬ್ಸಂದ್ ಕೂತಾಳ, ಏನೋ ಬ್ಯಾರೇನೆ ಅದಂಗ ಕಾಣ್ತೈತಿ ಇದು.
ಏ ನಡಿ, ಹೊತ್ತು ಮನಿ ಕೇಕ್ ತಂದು ಕಟ್ ಮಾಡ್ತೀನಿ ನಡಿ. ಇವತ್ತ ನಿನ್ ಹುಟ್ಟಿದ ದಿನ ಐತಿ, ಏನಾರೇ ಅನ್ನುವತನವ ಮಾತಾಡೋ ನಡಿಜರ ಒಳಗ ಸುಖ ದುಃಖದ ಮಾತಾ.
ಹ್ಮ್ ಸುಖ ದುಃಖದ ಮಾತ್ ಮಾತಾಡ, ಸ್ವಲ್ಪ ಗ್ರ್ಯಾಂಡ್ ಆಗಿ ಮಂದಿ ಕರಿಸಿ ಊಟ ಹಾಕಿಸಿ ಕೇಕ್ ಕಟ್ ಮಾಡೋದಿರ್ತೈತಿ ಅದು.
ಹ ಯಾಕ ಒಂದ್ ಕೆಲಸ ಮಾಡ, ಕೇಕ್ ತರ್ಲಾಕ್ ಹೋಗ್ಕಿಲ್ಲ ಬೇಕ್ರಿಗೆ, ಅಲ್ಲಿದಿಂದ ನಿನ್ ಮೆರವಣಿಗೆನೆ ಮಾಡ್ಕೊಂಡ್ ಬರ್ತೀನಿಲ್ಲ. ಡಿಜೆ ಗೀಜೆ ಹಚ್ಕೊಂಡು ಆ ಕೇಕ್ ನೀನೇ ಹಿಂಗ್ ಹಿಡ್ಕೊಂಡ್ ನಿಂದ್ರತಿ ತಲಿ ಮ್ಯಾಗ. ನಾವು ಇದು ನಿನ್ ಬರ್ತಡೆ ಅಂದ್ರೆ ನಾ ನಮನಿ ಮಾಡ್ತಾರನ ಸೋಮಪ್ಪ ಅಟ್ಟೆ. ಒಬ್ರಿಗೆ ಗೊತ್ತಾಯ್ತು, ಒಬ್ರಿಗೆ ಗೊತ್ತಿಲ್ಲ, ಒಬ್ರಿಗೆ ಕೇಕ್ ಸಿಕ್ತು, ಒಬ್ರಿಗೆ ಇಲ್ಲ. ಇದಕ್ಕೆ ಬರ್ತಡೆ ಅತ್ತಾರ. ಊರ್ ಮಂದಿಗೆಲ್ಲ ಕೇಕ್ ತಿನ್ನಿಸಿ ಆಮ್ಯಾಗ ನಾ ಮನ್ಯಾಗ ಬಂದೆ ಕ್ರೀಮ್ ನೆಕ್ಲೆ ಏನು ನಡಿ ಒಳಗೆ ನಡಿ ಹೋಗೋನು. ಆಯ್ತು ನಡಿ ಒಳಗೆ ಯಾಕೆ ಮಾಡ್ತೀನಿ ನಡಿಲ.
ಮತ್ತೇನಪ್ಪಾ ರಾಜು, ಏನ್ ನಡ್ದದ?
ಬಾರೋ ದೋಸ್ತ.
ಹಲೋ ವೈನಿ, ಮಾರಿ ಯಾಕೆ ಸಪಕ್ ಮಾಡ್ರಿ, ಏನಾಗ್ಯದ್ರಿ?
ಬಾರ್ಪಣ.
ಏನು ನೀವು ಏನ್ ಹಿಂಗ್ಯಾಂಗ ಮಾರಿ ಹಿಂಗ್ಯಾಂಗ ಸಪಕ್ ಇಡ್ತೀರಾ ಸಪಕ?
ಅಲ್ಲಣ್ಣ, ಇವತ್ತ ನಂದ್ ಹುಟ್ಟಿ ದಿನ ಐತಿ, ಮಂದಿಗ್ ಅದು ಕರಿಸಿ ಕೇಕ್ ಕಟ್ ಮಾಡಿಸ್ಬೇಕಿಲ್ಲ ಅಣ್ಣ, ಊಟದು ಹಾಕಿಸಿ
ಹಾ ಹಾ ಮಾಡಿಸ್ಬೇಕು ಮತ್ತೆ ಏನಲ್ಲ
ಇಟ್ಟ ಪಾವ್ ಕಿಲೋ ಕೇಕ್ ತರ್ತಾನಂತ.
ಏ ನಾಚಿಕೆ ಬರ್ತೈತಿಲ್ಲ ಪಾವ್ ಕಿಲೋ ಕೇಕ, ಬಂಗಾರ ಅಂತ ಹೇಳಿದ್ರ ಒಂದ್ ಎರಡ್ ಮೂರ್ ಕಿಲೋ ಬಾಳ ನಿನಗ ಕೇಕ.
ಆ ಎರಡ್ ಮೂರ್ ಕಿಲೋ?
ಹಾ
ಏ ಏ ಕಿಸಬಾಯಿ, ಕೇಕ್ ರೇ ನೋಡಿ ಎನ್ನಿ, ಎರಡ್ ಮೂರ್ ಕಿಲೋ ಕೇಕ್ ಸರಳ ಐತೆ ಅಲ್ಲೋ. ಎಲ್ಲಿಗಿಲ್ಲಿ ಕೆಟ್ಟೈತೇನೆ ಏನ್ ಕೇಕ್ ತಂದಿಕ್ಕಿ ನೀನ್ ಪೂರಾ ಮೈ ತುಂಬ ಕೇಕ್ ಹಚ್ಚಿ ಕಟ್ ಮಾಡ್ಲಿ ಏನಕಿನ? ಬರ್ತಡೆ ಕೆಟ್ಟಿರ್ತದೋ. ಪಾವ್ ಕಿಲೋ ಬ್ಯಾಡ ಬಿಡು, ಅರ್ಧ ಕಿಲೋ ತರ್ತನ ಅಂತ ಹೇಳಿನಿ.
ಪಾವ್ ಕಿಲೋ ಮೂವತ್ತಿಗೆ ಹೆಚ್ಚಾಕ್ ಸಾಲಲ್ಲ ನಮ್ಮಲ್ಲಿ.
ಮೂವತ್ತಿಗೆ ಹಚ್ಕೊಳಕ್ ತರಲ್ಲ ಕೇಕ, ಕಟ್ ಮಾಡಿ ಒಬ್ರ ಬಾಯಾಗ ಒಬ್ರು ಇಡ್ಲಾಕ್ ತರೋದೈತೆ ಅದನ್ನ, ಅದ್ ಹಾಳು ಮಾಡ್ಲಾಕ್ ತರೋದೈತೆ ಅದನ್ನ.
ಹಾ ಏ ಹೋಲ್ ಬಿಡ್ರಿ, ಅವಂದೇನ್ ಹೆಚ್ಚಿರಿ ವೈನಿರಿ. ಎರಡ್ ದಿನದಾಗ ನನ್ನ ಹೆಂಡತಿ ಬರ್ತಡೇ ಐತಿ, ಒಂದ್ ಲಕ್ಷ ರೂಪಾಯಿ ಸಾಲ ತಗೊಂಡ್ರಿ ಮತ್ತ.
ಆ ಏನು ಇವ್ನ ಹೆಂಡತಿ ಬರ್ತಡೇಕ್ ಒಂದು ಲಕ್ಷ? ಜಗಳ ಹಾಕೋ ಸುಮ್ಮನೆ ಗಂಟು ಬೀಳ್ತದ ನನಗೆ. ಅಲ್ಲಿ ಇವ ಏನು ಅವ್ನ ಹೆಂಡತಿ ಬರ್ತಡೇ ಮಾಡ್ಲತ್ತಾನು, ಏನ್ ಅವ್ನ ಹೆಂಡತಿ ದೇವ್ರ ಅಂತೇಳಿ ತಂದೆ ಎರಡು ಮರಿ ತಂದು ಭೇಟಿ ಮಾಡ್ಲತ್ತಾನು. ನೋಡು ಒಂದು ಲಕ್ಷ ಅದೇ ನಮ್ಮದು ಹುಡ್ಕೊ ಬಡ್ಕೊಂಡು ಹೊರದೈತಿ ಅಂತದ್ರಾಗ
ಏನ್ರಿ ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡತ್ರಿ ನಿಮ್ ಹೆಂಡತಿ ಬರ್ತಡೇಕ?
ಹೌದ್ ಮತ್ತ ಮತ್ ಇದು ಅವತ್ತು ನೀವ್ ಇಬ್ರು ಕುಡಿಸಿ ಬರ್ರಿ, ನೀನು ಬಾರೋ, ಟೊಪಿ ಗಿಟ ಎಲ್ಲ ಮಾಡ್ತೀನಿ, ಆಯ್ತು ತಂದಿನಿ.
ಏ ಏ ಏ ತೆಲಿಗಿಲಿ ಕೆಟ್ಟೈತೇನ ಒಲೆ ನಿಂದ, ಏನ್ ಮಾತಾಡ್ಲತ್ತೇನು ಕಬರಿ ಐತೇನ?
ಹಾ
ನೋಡಪ್ಪ, ನಾವ್ ಇದ್ದಾಟ್ರಾಗ ನಾನು ಹೆಂಡತಿ ಬರ್ತಡೇ ಮಾಡ್ತೀನಿ, ಒಂದ್ ಒಂದ್ ಲಕ್ಷ?
ಹಾ ಹಾ, ಮತ್ತ
ಏ ಅವ್ನ ಮಾತ್ ಕೇಳಬೇಡ, ಕೆಟ್ಟ ಬೋಗಸ್ ಅದ ನೀವ, ಸುಳ್ಳದ ನೀವ. ಅವ್ನ ಹೆಂಡತಿ ಬರ್ತಡೆ ಮಾಡಿದ್ದೆ ನೋಡಿಲ್ಲ ಇಲ್ಲಿ ತನ. ಇವ ಈಗ ಬಂದ್ ಯಾಕೆ ಜಗಳ ಹಾಕ್ಲಾಕ್ ಬರ್ತೀರ ಮಂದಿ ಸಂಸಾರದಾಗ?
ಇದ್ದಿದ್ ಹೇಳಿನ್ಪ, ಜಗಳ ಹಾಕ್ದಂಗ ಇದು.
ನೋಡಣ, ನೀವ್ ಒಂದ್ ಲಕ್ಷ ಖರ್ಚು ಮಾಡತ್ತಿಲ್ಲ, ಇವ ಅದ ನೋಡ ನೂರ್ ರೂಪಾಯಿ ಖರ್ಚು ಮಾಡಕ್ ಅಳತಾನ ನನಗ.
ಏ ಏ ಏ ಯಾರ್ದ್ರೆ ಮಾತ್ ಕೇಳಿ ನನಗ್ ಹೊಡಿತೀಯಲ್ಲ ನೀ? ನಾ ಏನ್ ನಿನ್ ಬರ್ತಡೆ ಮಾಡಂಗಿಲ್ಲ ಅಂದಿನಿ. ಈ ಸೀರೆ ಹುಟ್ಟಿದಕ್ ನನಗೊಂದ್ ಜರ ಕನ್ಫ್ಯೂಸ್ ಆಗಿತ್ತಾಳ, ಯಾಕಂದ್ರ ಹೊಸದಾಗಿ ಬಂದಾಗ ಹುಟ್ಟಿದ್ದಿಲ್ಲ, ಹಿಂಗಾಗಿ ಒಂದ್ ಸ್ವಲ್ಪ ಬರು ಮರು ಹಾರ್ದಂಗ ಆಗಿತ್ತು. ನಾನು ತರ್ತೀನಿ, ಪೋನಾ ಕಿಲೋದ್ರೆ ಯಾಕಾಗಲಕ್ಕ ತರ್ತೀನಿ, ಆದ್ರ ಒಂದ್ ಕಿಲೋ ತರಂಗಿಲ್ಲ ನಾ. ಸುಮ್ಮ ಒಂದ್ ಕಿಲೋ ತಂದಿ ಅಂದ್ರೆ ಈ ನನ್ನ ಮಕ್ಳು ಬಂದು ತಿನ್ನೋರು ಅಲ್ಲಿ ಇವ್ರು ತಿನ್ಸೋರು ಅಲ್ಲ. ಸುಮ್ ಸುಮ್ಮ ಯಾರ್ದ್ರ ಕೇಕ ಯಾರ ಮರಿಗ್ರೆ ಹೆಚ್ಚ ಹೋಗೋ ಮಕ್ಳು ಅದಾರ ಇವ್ರ. ಬ್ಯಾಡ, ಅದಕ್ಕೆ ನಮ್ಗೆ ಎಷ್ಟ್ ಹತ್ತದ ಅಟ್ಟೆ ತರ್ತೀನಿ ಅಂತ ಹೇಳತ್ತೀನಿ. ಅದನ್ನೇ ದ್ವಾಡ್ದು ಮಾಡ್ಕೋ, ಮಂದಿ ಮಾತ್ ಕೇಳ್ಬೇಡ, ನಮ್ಮ ಸಂಸಾರದಾಗ ಬೆಂಕಿ ಹಚ್ಚ ಹೊಕ್ಕಾರ.
ಅವ ಮಾರಿಗರ ಹಚ್ಕೊಳ್ಳಿ, ಮೂಗಿಗರ ಹಚ್ಕೊಳ್ಳಿ, ನನಗೇನ್ ಗೊತ್ತಿಲ್ಲ. ನಾಕ್ ಕಿಲೋ ಕೇಕ್ ತಗೊಂಬರ್ತಿ, ತಗೊಂಬರ್ಬೇಕ್ ಸೀದಾ.
ಏ ನಾಲ್ಕು ಕಿಲೋ ಕೇಕ್ ತಂದು ನಿನ್ನೇನ್ ಗಿಲಾವ್ ಮಾಡ್ಲೆ ಅದ್ರಾಗ? ಏ ಏನ್ ಹಠ ಹಿಡ್ಕೊಂಡು ಕೂತೆ, ಒಂದು ತಾಸಿನ ಕಾರ್ಯಕ್ರಮ ಇರಂಗಿಲ್ಲ ಅದು. ನೋಡ್ ಭಾರತಿ, ನಿನ್ ತಲಿ ಮ್ಯಾಗ ಒಂದ್ ಟೆಪ್ಗಿ ತರ್ತೀನಿ, ಆ ಟೆಪ್ಗಿ ಒಂದ್ ಚುಂಗ ಬಿಟ್ಟಿರ್ತಾರ. ಏನ್ ಕೇಕ್ ಕಟ್ ಮಾಡ್ತಿಲ್ಲ, ಕಟ್ ಮಾಡಿದ ಕೇಕ್ ನಿನ್ನ ಬಾಯಾಗ ತುರ್ಕುದ ಅಟ್ಟೆ ತರ. ಆ ಟೆಪ್ಗಿಲೆ ಇಲ್ಲಿ ಚುಂಗ ಇಟ್ಟಿರ್ತೈತ್ಲ, ಅದನ್ನ ಕೇಕ್ ಬ್ಯಾಗ್ ಹಾಕೊಂಡು ಗರ್ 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 ತಿರುಗಿಸ್ಕೊತ್ ನಿಂತು ಬಿಡಕತ್ತಿ. ನಾ ಟಾಳಿ ಬಡ್ಕೋತ್ ನಾ ನಿಂತು ಬಿಡ್ತೀನಿ ನಿನ್ ಮುಂದ. ಇದಕ್ಕ ಬರ್ತಡೆ ಅತ್ತಾರ. ಅದನ್ನ ಬಿಟ್ಟೇನು ಡಿ ಜೆ ಹಚ್ಚಿ ಇಬ್ರು ಕೂಡಿ ಡ್ಯಾನ್ಸ್ ಮಾಡಿ ಆ ಕೇಕ್ ಕಾಲಾಗ ಸಿಕ್ಕಿ ಎಲ್ಲಿ ಹೊಕ್ಕೈತೋ ಏನು ಸುದ್ದಿಯೋ ಯಾರ ಬಾಯಾಗೂ ಬೀಳಂಗಿಲ್ಲ. ಒಂದ್ ಬರ್ತಡೆ ಸಂಬಂಧ ಹಿಂಗ್ ಮಾಡ್ತೀಯಲ್ಲ ನೀ. ಏ ನಿಮ್ಮವ್ರು ಯಾಕ್ರೆ ಬರ್ತಿರ್ಲಿಲ್ಲ ನಮ್ಮ ಮನೆಗೆ? ನಿನ್ನ ಹೆಂಡತಿಗೆ ಹತ್ತು ಲಕ್ಷ ಖರ್ಚು ಮಾಡ, ಆ ಬೇಕರಿ ಒಳಗೆ ಒಯ್, ನಿನ್ನ ಹೆಂಡತಿಗೆ ಅಲ್ಲಿ ನಿಂದ್ರಿಸಿ ಪೂರಾ ಕೇಕ್ ಮುಚ್ಕೊಂಡ್ ಬಾ. ನಿನ್ ಯಾವ ಕೇಳನ್ಲೆ ಕೇಕ್ ಮುಚ್ಕೊಂಡ್ ಬಂದ್ ನಿನ್ ಬೆಳಗಾನ ನಿನ್ ಹೆಂಡತಿ ನೆಕ್ಕು. ಅವ್ನ ಮಂದಿ ಹೆಂಡ್ರ ಮುಂದ್ ಬಂದ್ ಯಾಕೆ ಸುಮ್ಮನೆ ನಾಟಕ ಮಾಡ್ತಿರ್ಲೆ? ನೋಡ್ ಭಾರತಿ, ನಿನ್ ತಲಿ ಮ್ಯಾಗ ಒಂದ್ ಟೆಪ್ಗಿ ತರ್ತೀನಿ, ಆ ಟೆಪ್ಗಿ ಒಂದ್ ಚುಂಗ ಬಿಟ್ಟಿರ್ತಾರ. ಏನ್ ಕೇಕ್ ಕಟ್ ಮಾಡ್ತಿಲ್ಲ, ಕಟ್ ಮಾಡಿದ ಕೇಕ್ ನಿನ್ನ ಬಾಯಾಗ ತುರ್ಕುದ ಅಟ್ಟೆ ತರ. ಆ ಟೆಪ್ಗಿಲೆ ಇಲ್ಲಿ ಚುಂಗ ಇಟ್ಟಿರ್ತೈತ್ಲ, ಅದನ್ನ ಕೇಕ್ ಬ್ಯಾಗ್ ಹಾಕೊಂಡು ಗರ್ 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 ತಿರುಗಿಸ್ಕೊತ್ ನಿಂತು ಬಿಡಕತ್ತಿ. ನಾ ಟಾಳಿ ಬಡ್ಕೋತ್ ನಾ ನಿಂತು ಬಿಡ್ತೀನಿ ನಿನ್ ಮುಂದ. ಇದಕ್ಕ ಬರ್ತಡೆ ಅತ್ತಾರ. ಅದನ್ನ ಬಿಟ್ಟೇನು ಡಿ ಜೆ ಹಚ್ಚಿ ಇಬ್ರು ಕೂಡಿ ಡ್ಯಾನ್ಸ್ ಮಾಡಿ ಆ ಕೇಕ್ ಕಾಲಾಗ ಸಿಕ್ಕಿ ಎಲ್ಲಿ ಹೊಕ್ಕೈತೋ ಏನು ಸುದ್ದಿಯೋ ಯಾರ ಬಾಯಾಗೂ ಬೀಳಂಗಿಲ್ಲ. ಒಂದ್ ಬರ್ತಡೆ ಸಂಬಂಧ ಹಿಂಗ್ ಮಾಡ್ತೀಯಲ್ಲ ನೀ. ಏ ನಿಮ್ಮವ್ರು ಯಾಕ್ರೆ ಬರ್ತಿರ್ಲಿಲ್ಲ ನಮ್ಮ ಮನೆಗೆ? ನಿನ್ನ ಹೆಂಡತಿಗೆ ಹತ್ತು ಲಕ್ಷ ಖರ್ಚು ಮಾಡ, ಆ ಬೇಕರಿ ಒಳಗೆ ಒಯ್, ನಿನ್ನ ಹೆಂಡತಿಗೆ ಅಲ್ಲಿ ನಿಂದ್ರಿಸಿ ಪೂರಾ ಕೇಕ್ ಮುಚ್ಕೊಂಡ್ ಬಾ. ನಿನ್ ಯಾವ ಕೇಳನ್ಲೆ ಕೇಕ್ ಮುಚ್ಕೊಂಡ್ ಬಂದ್ ನಿನ್ ಬೆಳಗಾನ ನಿನ್ ಹೆಂಡತಿ ನೆಕ್ಕು. ಅವ್ನ ಮಂದಿ ಹೆಂಡ್ರ ಮುಂದ್ ಬಂದ್ ಯಾಕೆ ಸುಮ್ಮನೆ ನಾಟಕ ಮಾಡ್ತಿರ್ಲೆ?
ನಿನ್ ಕೈಲೆ ನಿಗಲಲ್ಲ, ನೀ ಸುಮ್ ಕುಂದ್ರ. ನೋಡವ ಹೆಂಡತಿ ಬರ್ತಡಕತ್ತ ಒಂದ್ ಲಕ್ಷ ತೆಗದಿಟ್ಟಾನ, ನಿನ್ನ ಕೈಲೆ ನೀಗ್ತೈತಿ? ಯಾಕಂದ್ರ ಅಟ್ ಪ್ರೀತಿ ಅದ ನಾ ಹೆಂಡತಿ ಮ್ಯಾಗ. ಏನದೇ ನನ್ ಮ್ಯಾಲ ಪ್ರೀತಿ ಏನ?
ಏ ನನ್ನ ಜೀವನ ನಿನ್ ಮ್ಯಾಗ ಯಾರದಾರು? ಸುಮ್ಮ ಮಂದಿ ಮಾತು ಕೇಳಿ ಏನ್ರೆ ಮಾಡ್ಕೊಳಕ್ ಹೋಗ್ಬೇಡ. ಏನೋ ನೀನ ಒಂದು ಬರ್ತಡೆ ಸಂಬಂಧ ಏನ್ ಸಂಸಾರ ಹಾಳು ಮಾಡ್ಕೋಬೇಕತ್ತೆ ಏನ್ ಹೆಂಗ? ನಾನು ನಿನ್ಗೆ ಎಷ್ಟು ಜೀವ ಮಾಡ್ತೀನಿ ಗೊತ್ತರ ಐತಿಲ್ಲ ನಿನಗೆ? ಬರ್ತಡೆ ಇಲ್ಲ ಅಂದ್ರೂ ನೀನು ನಡಬಾರ್ಕ ಒಳಗೊಮ್ಮೆ ಕೇಕ್ ತಂದು ತಿನ್ಸಿನಿಲ್ಲ, ಹನಿ ಕೇಕ್ ತಂದು ತಿನ್ಸಿನ, ಮತ್ತೆ ಹನಿ ಕೇಕ್ ಹಿಂಗೆ ಬರೇ ಬಾಯಾಗಿಟ್ರೆ ಹಿಂಗೆ ಕ್ರೀಮ್ ಹಿಂಗೆ ಹರಿದು ಹೋಗ್ತಿತ್ತು ನೋಡಿಲ್ಲ ಅದು. ಅಂತ ಕೇಕ್ ತಿನ್ಸಿನಿ ನಿನ್ನ ಮ್ಯಾಗ ಜೀವಲಾರ್ದೆ ತಿನ್ನಿಸ್ತೀನಿ ನಾನು. ಹೋಲ್ ಬಿಡ, ಅವ ಲಕ್ಷ ಖರ್ಚು ಮಾಡ್ಲಿ, ಹತ್ತು ಲಕ್ಷ ಖರ್ಚು ಮಾಡ್ಲಿ, ಅದನ್ನ ಯಾಕೆ ತಲೆ ಕೆಡಿಸ್ಕೊಳಕತ್ತೀನಿ?
ಏನ್ ದೋಸ್ತ ಇಲ್ಲೇ ಇದ್ದಿಲ್ಲ?
ಏನು ಏನಾಯ್ತ?
ಏನಿಲ್ಲ ನಡಿ, ಮತ್ತೆ ಹೋಗಿ ಹೋದ್ ಬರ್ತೀನಿ ಮತ್ತೆ ಅಲ್ಲಿ ಪೂಜಾರಿಗೆ ಹೇಳಿನಿ.
ಅಣ್ಣ, ಹುಟ್ಟಿದ ಹಬ್ಬಕ್ಕ ಹೊಂತ್ಮಾರಿ ಮಾಡಾತಿ?
ಹೌದು, ನನ್ ಹೆಂಡತಿ ದೇವ್ರ ಇದ್ದಂಗ. ಆಕಿನ ಮುಂದ ಹುಟ್ಟಿದ ದಿನದ ದಿವ್ಸ ಏನೈತ್ ನೋಡು, ಎರಡ್ ಬ್ಯಾಟಿ ಮಾಡ್ಬೇಕ್ ನಾ ಆಕಿನ ಮುಂದ.
ಹ್ಮ್
ಏ ಹುಚ್ಚ ನನ್ನ ಮಗನ, ಹುಟ್ಟಿದ ದಿವ್ಸಕ್ಕ ಸಿಹಿ ಹಂಚ್ತಾರೋ ಎಲ್ಲಾರ್ಗಿ, ಸ್ವೀಟ್ ಕೊಡು. ಅದನ್ನ ಬಿಟ್ಟು ನಿನ್ನ ಹೆಂಡತಿ ದೇವ್ರತ್ ಮಗ ಹೆಂಡತಿ ಒಯ್ದಾಕಿನ ಗದ್ಗಿ ಮೇಲೆ ಕುಂದುರಿಸಿ ಆಕಿ ಮುಂದೆ ಕೇಕ್ ಇಟ್ಟು ಆಮ್ಯಾಗ ಹೋತ್ ಮರಿ ತಂದು ಆಕಿ ಮುಂದೆ ಹೋತಾಕ್ ಒಯ್ದು ಬರ್ತಡೆ ಮಾಡ ಎಲ್ಲರೇ. ಬರ್ತಡೇದ ಅರ್ಥನೇ ನಿನಗೆ ಗೊತ್ತಿಲ್ಲ ಹುಚ್ಚ ನನ್ನ ಮಗನ. ಬ್ಯಾಟಿ ಮಾಡ್ಲಾಕ್ ಕೂತಿ ಇವನ್ ಮಾತು ನೀ ಕೇಳ್ತ್ಯಾ? ಏ
ನೀ ಸುಮ್ ಕುಂದ್ರ ಅಣ್ಣ, ನೀ ಹೊಂತ್ಮಾರಿ ಮಾಡಾತಿಲ್ಲ, ಈ ಹುಂಜ ಕೊಯ್ಸ್ಲಾರ್ದೆ ಬಿಡಲ್ಲ.
ಹ್ಮ್ ಏ ನಿನ್ನ ತಲೆಗಿರಿ ಕೆಟ್ಟೈತೆ ನಿಂದ. ಹುಂಜಾಕ್ ಹೋಯ್ತಾಳ ಹುಂಜ. ಏನ್ ದೇವ್ರಿಗೆ ದೇವ್ರಿಗೆ ಮಾಡ್ಲತ್ತಿ ಏನ್ ಹೆಂಗ? ಅಯ್ಯಪ್ಪ, ಇದು ಬರ್ತಡೇ ಐತೆ ನಿಂದು, ಹುಟ್ಟಹಬ್ಬ ಐತಿ ಹುಟ್ಟಹಬ್ಬ. ಏ ನಿನ್ನ ಅವನ ನಿನ್ನ ತಿಥಿ ಅಲ್ಲಿದು ಹುಂಜ ಕೋಳಿ ತಂದು ಬ್ಯಾಟಿ ಮಾಡಿ ನಿನ್ ಬರ್ತಡೇ ಮಾಡ್ಕೊಳತ್ತೆ. ಎದಕ್ಕೆ ಬರ್ತಿರೋಲೆ ಹೋರೆ ಕಡೆ ನಾವು ನೀವ ನೋಡಿ ಮಗ.
ಏಯ್ ನೀನ್ ತಗೊಂಡ್ಸು ಒಂದು ಹುಂಜ ಕೊಯ್ಕಾಗಿಲ್ಲಿಕಂದ್ರೆ.
ಏ ನಿಮ್ಮ ಎದಕ್ರೆ ಬಂದಿರೋಲೇ ಈ ಮಗ ನೋಡಿವ ಬರ್ತಡೇ ಸಂತಿ ಮಾಡ್ಲಕ್ ಕರಿಲಕ್ ಬಂದ ಇಲ್ಲಿ ನೀವ ಯಾವ ಪೂಜಾರಿಗೆ ಅಂತ ಹೇಳಿ ನಿನ್ನವನ್ ಇವರು ಬರ್ತಡೇ ಮಾಡೋರು ಅಲ್ಲಲೇ.
ಹೌದು. ಹ್ಮ್
ನಿನ್ನ ಕೈಲಿ ಹೋತ ಕೊಯ್ಲಕ್ ಹಚ್ಚಿ ಮಕ್ಕಳು ಪಾರ್ಟಿ ಮಾಡಿ ತಿಂದು ಹೋಗೋರ್ದಾರ ಇವ್ರು. ಅವ ಬರ್ತಡೇ ಮಾಡ್ಲತ್ತಾನ, ಅವ್ನ ಹೆಂಡತಿ ಪೂನ್ ತಿಥಿ ಮಾಡತ್ತಿಲ್ಲ. ಹುಚ್ಚ ನನ್ನ ಮಕ್ಕಳೇ ಹೋತ ಕೊಯ್ತಾರ ಹೋತ.
ಏ
ಏ ಹೊರಿಲ್ಲಿದ, ಏ ನಡಿ ನಾಚಿಗೇಡಿ ನಡಿ.
ಏ ಅವ್ ಹುಂಜ ತರ್ತಾನ ಬಿಡ್ತಾನ ಗೊತ್ತಿಲ್ರಿ ವೈನಿ, ನೀವಂತರ ಬರ್ರಿ. ನಾನ್ ಹೆಂಡ್ತಿ ಅದಾಳಲ್ರಿ, ಒಟ್ಟ ನೀವ್ ಬರ್ಲಾರ ಕೇಕೆ ಕಟ್ ಮಾಡಲ್ಲ ಅಂದಾಳ್ರಿ ಆಕಿ ಒಟ್ಟ.
ಹ್ಮ್ ಹೊಟ್ಟೆ ಕಟ್ ಮಾಡಲ್ಲ ಅವ್ರು, ಯಾಕಂದ್ರೆ ಕಂಡಾಪಟ್ಟಿ ಬೇರ್ಸಿರ್ತದ. ನಿನ್ನ ತೊಂದ್ ಕೈ ಕೈಯಾಗ ಕಟ್ ಮಾಡ್ಕೊಳ್ಳೋರು ಅವ್ರು. ಕುಡ್ಗಲ್ ತೋ ಕುಡ್ಗಲ್ ಕೇಕ್ ಕಟ್ ಮಾಡ್ಲಕ್ಕ ನಿಮ್ಮ ಅವ್ರು ಇದು.
ನಾ ಬರ್ತೀನಿ ಅಣ್ಣ,
ನೀವು ಬರ್ರಿ, ನೀವು ತುಂಬಾ ಆಯ್ತು ತೊಗೊಂಬಂದಿ ನಿಮಗ.
ನಾ ಬರ್ತೀನಿ ಹೇಳ್ರಿ ಅಣ್ಣ. ಇವ ಬರ್ಲಿಕ್ಕಂದ್ರ ಬೀಳ್ರಿ, ನಾ ಒಂದ್ ಟೈರ್ ಮಾಡ್ಸ್ಕೊಂಡ್ ಬರ್ತೇನ್ರಿ.
ಏ ಅದು ಇಲ್ಲ ಲೆಕ್ಕದಾಗ ಜರ. ಏ ನಿನ್ನ ಅವ್ನು ಹೋಗಿ ಒನ್ ಟೈರ್ ಮಾಡ್ಕೋತಿ, ನಾ ಗಂಡ ಏನು ಸತ್ತಾನ ನಿಂದ? ನಾ ಅಲ್ಲ ನಿನ್ನ ಗಂಡ. ನಿನ್ನವನು ಒನ್ ಟೈರ್ ಮಾಡ್ಕೋತಾಳ ಹೋಗಿ. ಒನ್ ಟೈರ್ ಯಾರು ಮಾಡ್ಕೋತಾರ? ಗಂಡ ಸತ್ತವ್ರು ಮಾಡ್ಕೋತಾರ. ಅಟ್ರೆ ಯಾರು ಐತಿಲ್ಲ ನಿನಗೆ? ಎಷ್ಟು ಹವಾರ ಹೇಳಿ ನೋಡಿಕಿ. ನೋನು ಒನ್ ಟೈರ್ ಮಾಡ್ಕೊಂಡ್ ಬರ್ತಾಳ. ನಾನು ಬರ್ತೀನಿ, ಇಬ್ರು ಕುಡಿಯೋಗ ಯಾರು ಮಾಡ್ಕೊಂಡ್ ಬರೋಣತ್ತ.
ಏ ಆ ವೈನಿಗಳ ಏನ್ ಗುಜು ಗುಜು ಯಾವಾರನಿಂದ ನಿನಗೂ ಟೊಪಿ ಟಾವೆಲ್ ತಂದಿ ನಡಿ. ಏ ಇದು ಆ ಪೂಜಾರಿಗೆ ಹೊಂತ ಹೇಳಿ ಇಲ್ಲಿ ಹೋಗಿ ಕೇಸಿಂದ ಮನಿ ಮನಿ ಮುಂದ್ ತಂದ್ ಕಟ್ಟತ್ ಹೇಳೋರಿಗೆ ಹೋಗ.
ಹ್ಮ್ ಹಾಂ ಸರಿ,
ಆ ನಾ ಹೋಗಿ ಕೇಕ್ ಆರ್ಡರ್ ಕೊಟ್ಟು ಬರ್ತೀನಿ ಅತ್ತ.
ಹಾಂ ಸರಿ ಸರಿ.
ಏ ಅವನ್ ನಾಚಿಕ್ರೆ ಬರ್ತೈತಿಲ್ವೇ ನಿಮಗೆ? ಏನಿಲ್ಲ ಮಂದಿ ಮನಿ ಮುಂದೆ ಬಂದು ಇದನ್ನ ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರನ? ಅವನ ಮಾತು ಕೇಳಬೇಡ, ನಿನ್ನ ಕೈ ಮುಗಿತೀನಿ. ಬರ್ತಡೇಕ್ ಯಾರು ಹೊಂತ ಮಾಡಂಗಿಲ್ಲ, ಕೋಳಿನೂ ಕೊಯ್ಯಂಗಿಲ್ಲ. ಅವರು ಏನೋ ಪಾರ್ಟಿ ಅಭಿಷಾರ. ಈಗ ನನಗ ನಿನಗ ಜಗಳ ಹಚ್ಚಿ ಹೋಗ್ಬೇಕಂತ ಬಂದಾನವ. ನಡಿ ಒಳಗ್ ನಡಿ, ಒಂದ್ ಎರಡು ಕಪ್ ಚಾ ಮಾಡಿ ನಡಿ, ಚಾ ಕುಡಿನ, ಚಾ ಕುಡ್ಕೋತ ಮಾತಾಡೋಣ.
ಪಾರ್ಟಿ ಒಳಗೇನ ಕೇಕ್ ಕೊಯ್ತಾರೇನ?
ಏನ್ ಕೇಕಿನ ಚಿಂತೆ ಅದ ನಿನಗೆ? ನಿನ್ನ ಬರ್ತಡೇ ಮಾಡ್ಬೇಕಿಲ್ಲ ಭಾರತಿ, ನನಗೆ ಗೊತ್ತದ ನೀನ್ ಬರ್ತಡೇ ಮಾಡೋದು.
ಹಾ,
ನೀ ಒಳಗ್ ನಡಿ, ನೀ ಮೊದಲು ಒಳಗ್ ನಡಿ, ಈ ಮಗನ ಕೂಡ ಒಂದ್ ಜರ ಮಾತಾಡಿ ಬರ್ತಾನ ನಡಿ.
ಸೀದಾ ನಾಕ್ ಕಿಲೋ ಕೇಕ್ ತಂದೆ, ಒಳಗ್ ಬರ.
ವೈನಿರಿ ಆಯರಿ.
ಹಾ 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 ಬರ್ತೀನಿ ಅಣ್ಣ. ನಾಕ್ ಕಿಲೋ ಕೇಕ್.
ಹೋಗ ಒಳಗ್ ಹೋಗು. ಏ ನಾಚಿಗೇಡ್ ನನ್ನ ಮಗನ, ಏನ್ ಮಾಡ್ಲತ್ತಿಪ್ಪ? ನಿನ್ನ ಹೆಂಡತಿ ಬರ್ತಡೇಕ ಒಂದು ಲಕ್ಷ ಖರ್ಚು ಮಾಡವ. ಆಮೇಲೆ ಹೋದ್ ಪಿಂಡ್ರಿ ಮಗ ಹೊಂತತಾರವ, ಆ ಮಗ ಪೂಜಾರಿ ಬಳಿ ಹೊಂತ ಹೇಳಿ ಬಂದಾನ. ನೀ ಏನ್ ಮಾಡವ, ಕೇಕ್ ಆರ್ಡರ್ ಕೊಟ್ಟು ಬರವ.
ಹೌದು.
ಮತ್ತ ಬಂದವ್ರಿಗೆಲ್ಲ
ಆಯರಿ.
ಬರ್ತೈತಿಲ್ಲೋ? ಆ ಹೊಂತ ಕೊಯ್ದು ಹೆಂಡತಿ ಬರ್ತಡೇ ಮಾಡ್ತಿ, ಚಿಕ್ರೆ ಬರ್ತೈತಿಲ್ಲ ನೀನು? ನಡಿ ಒಲೆ ಹೋಗ. ನಿಂದೊಂದು ಸಂಸಾರ ಹದಗೆಟ್ಟದ ಅಂದ್ರೆ ಮಂದಿ ಸಂಸಾರ ಹದಗೆಡ್ತೀರ.
ಆಯರಿ.
ಹೋಗ ನಿಮ್ಮ ಅವ್ರು ನಿಮ್ಮ ಟೆಪಿಗಿಟಾಗಲ್ಲ ಮಗ, ಟೆಪಿಗಿಟಾಗಲ್ಲ ನೋಡ. ಆಕಾರ ನೋಡ್ಕೋರ, ನಿಮ್ಮದು ಆಯಾರಿ ಮಾಡೋ ಆಕಾರ ಬರದಾನ ಹೆಣ ಆಗಿ ಮಗನ. ನಿಮ್ಮ ಚೊಡ್ಡಿ ನಿಮಗೆ ಸಡ್ಲಾಗ್ಯಾವ. ಇವ್ನು ಅವ್ನು ಮಾನಿ ಕಟಿಂಗ್ ಸಾಡೆ ತಿನ್ಸೆ ತಗೊಂಡಿದ್ ಮೂರ್ ದಿವಸ ಊಟ ಮಾಡಿಲ್ಲ ಮಗ ಇವ. ಹೆಂಡತಿ ಬರ್ತಡೇಕ ಒಂದ್ ಲಕ್ಷ ಖರ್ಚು ಮಾಡ್ತ ಮಗ.
ರಾಜು ಆಯರಿ.
ಏನ್ ಹೊಳ್ಳಿ ನೋಡ್ತಿ ನೀನ್? ಈ ಕಾಡ್ ಇನ್ನೊಂದ್ಸಲ ಕಾಲ್ ಹಾಕದಿ ಬರ್ತಡೆ ಹಾಕಿದ್ ಮಾಡಲ್ಲ, ಅದೇ ಕೇಕ್ ತಂದು ಬಾಯಾಗ ಹಾಕಿ ಕುಡಿತೀನಿ ಮಗನ ನೀನು. ಮಕ್ಕಳು ಒಯ್ದು ಬ್ಯಾಟಿ ಮಾಡ್ತ ಆ ಮಗ ನೋಡ, ಆ ಮಗ ಪೂಜಾರಿಗೆ ಹೊಂತ ಹೇಳಿ ಬಂದಾನತ್. ಅವನು ಮಾರಿ ನೋಡ ಮಗನ ಮಾರಿ, ಮತ್ತೇನ್ ಹೊಳ್ಳಿ ನೋಡ್ತಿ ಮೋತಿ ಮ್ಯಾಗ ಹೋತಾರ ನಮ್ಮ ಮಗನ ನಡಿ ಹೋತಾಕೋ ಯಾವ ಮಗ ಹೋತ ಅವನ.
ಮಾಡ ಮಗನ ಬರ್ತಡೆ ಹೆಂಗ್ ಮಾಡ್ತೀನಿ ನೋಡ್ತೀನಿ ನಾನು. ಇವ ಯಾಕಡೆ ಹೋದ ಮರ? ಏಯ್ ಬಾರ ಒಲೆ ಇಲ್ಲಿ ಬಾ, ಹೋಗ್ ಬಾ.
ಏನನ್ನ ಬರ್ತಡೇ ಜೋರ?
ಏ ಎಲ್ಲಿ ಬರ್ತಾರೇನೋ, ಸುಮ್ ಬೆಂಕಿ ಹಚ್ಚಲಾಕ ಬಂದಿನಿ. ಒಂದ್ ದಿನ ನನ್ನ ಹೆಂಡತಿ ಬರ್ತಡೆ ಅಲ್ಲ, ಅದು ಎಂತದೈತಿ ಗೊತ್ತಿಲ್ಲ ನನಗ. ಸ್ವಲ್ಪ ಸಂಸಾರ ಅವ್ರದ್ದು ಸುದ್ದ ನಡೆದಿತ್ತು, ಒಂದ್ ಸ್ವಲ್ಪ ಒಡಕ್ ಮಾಡ್ಬೇಕಂತ ಬಂದಿನಿ. ಎಲ್ಲಿ ಬರ್ತಡೆ? ಬರ್ತಡೆಗೆ ಯಾರೇ ಬ ಇದು ಬ್ಯಾಟಿ ಮಾಡ್ತಾರೇನ?
ನಿನ್ ಮಾತು ಕೇಳಿ ನಾ ಅಲ್ಲಿ ಪೂಜಾರಿಗೆ ಹೇಳಿ ಬಂದಿದ್ದೆ.
ಏ ಏನು ಸುಮ್ ಬಂದಿನಿ, ಹೋಗಿ ಪೂಜಾರಿಗೆ ಹೇಳ್ಬಿಡೋದ. ಹೋಗಿ ಶಾಣೆದಿ, ಸಂಜೆಗೆ ಬಂದ ಇಂಟಿ ಹೇಳ್ತೀನಿ, ಹೋಗ್ ಹೋಗ.
ಏ ಕಿಸುಬಾಯಿ, ನಿನ್ ಮಾತು ಕೇಳಿದೆಲ್ಲ ನಾನು ಹೋಗಿ ಹೋಗಿ.
ಏ ಎಂತಿಂತವ್ರ ಗಂಟು ಬೀಳ್ತೀರ, ನಡಿ ಹೋಗ.
ಏ
ಈಗ ಮನ್ಸಿಗೆ ಸಮಾಧಾನ ಆಯ್ತು ನೋಡು ನನಗ. ಇನ್ನು ಮಾಡ ಮಗನ ಸಂಸಾರ ಹೆಂಗ್ ಮಾಡ್ತಿ ನೋಡು, ಬರೇ ಹೊರಗ್ ತಾಟ ಚರಿಗೆ ಹೆಂಗ್ ಬೀಳ್ತಾವ. ಮಗ ಬರೇ ಕೂತ್ರು ನಿಂತ್ರು ಬರೇ ಹೆಂಡ್ತಿದೆ ಮಾತಾಡ್ತಿದ್ದ, ಬರೀ ಆಕಿಂದ ಹೇಳೋದು. ಮಗ ಏನ್ ಜಗತ್ತನ್ಯಾಗ ಒಬ್ಬನೇ ಮದುವೆ ಆದವ್ರ ಗತ್ಲೆ ಮಾಡ್ಯಾನ, ನಾವ್ ಆಗಿಲ್ಲ ಏನ್ ಮದುವೆನ? ಇನ್ನು ಮಾಡ ಮಗನ ಸಂಸಾರ ನೀ.
ಏ ಏನ್ ಮಾಡ್ಲತ್ತೆ? ಏ ಇದ್ಯಾಕ
ಹುಂಜಾ ಕೊಯ್ಲಿಕ್ಕಂದ್ರ ಏನಾಯ್ತ? ತತ್ತಿರೆ ತಗೊಂಬಾ.
ತತ್ತೇನ್ ಹಿಂತಿಂತ ಇರ್ತಾವನ, ತತ್ತಿರ ತೊಗೊಂಡು ಬಾತ್. ತಲೆಗಿಲಿ ಕೆಟ್ಟೈತೇನ ನಿಂದು? ಏ ಇವ್ನವ್ನು ಏನ ಆ ಮಂಗ್ಯಾನ ಮಕ್ಳು ಬಂದು ಹೇಳೋದು ಅಟ್ಟ ತಡ. ಇವ್ನವ್ನು ತಲಿ ನೋಡಿ, ತಲಿ ತಿಪ್ಪಿ ಮಾಡ್ಕೊಂಡಾಳ ತಲಿ. ಚಂದಿಗೆ ಹೋಗಿ ಚಂದಿಗೆ ಹಿಕ್ಕೊಂಡು ತುರ್ಬಾಗಿರ್ಬೇಕು ಕಟ್ಕೋ. ಅವನು ದುರ್ಗೊಂಡು ಪೂಜಾರಿ ತೆಗಿಲ್ಲ. ಬರ್ತಡೆ ಅತ್ತ ಬರ್ತಡೆ, ಈ ನಮ್ಮನಿ ಬರ್ತಡೆ ಮಾಡ್ಕೊಳಕ್ಕೆ ನನಗೆ ಬರ್ತಡೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಮಂದಿ ಮಾತು ಕೇಳಿ ನೀ ಏನಾರ ಬರ್ತಡೆ ಮಾಡ್ಕೊಂಡ್ರೆ ನಮ್ಮ ಸಂಸಾರ ಹಾಳಾಕೈತಿ. ಹುಚ್ಚಿ ಅವನ ದಗದ ಏನೈತಿ ಊರಾಗ, ಯಾರ ಸಂಸಾರ ಸುದ್ದ ನಡಿತೈತಿ ಅಲ್ಲಿ ಹೋಗಿ ಬರೀ ಜಗಳ ಹಾಕೋ ಮಗ ಅದಾನವ. ಇಂಥದಕ್ಕ ಅವ್ನ ಹೆಂಡತಿ ಬಿಟ್ಟು ತವ್ರ ಮನಿಗೆ ಹೋಗ್ಯಾಳ, ಅದುರೇ ಗೊತ್ತೈತಿ ಇಲ್ಲ ನಿನಗ?
ಊರ್ ಹೋಗ್ಯಾಳ, ಜಗಳಾಡ್ ಹೋಗ್ಯಾಳ, ಮತ್ತ ಅವ ಬಡ್ಡೆ ಮಾಡ್ತೀನಂದ.
ಹಾ ಮತ್ತೆ ಹಾ ಎಲ್ಲಿ ಬಡ್ಡೆ ಮಾಡ್ತಾನ? ಬರೇ ಇದು ಮಂದಿ ಸಂಸಾರದಾಗ ಕಡ್ಡಿ ಆಡ್ಸೋದ್ರಾಗ ಇವನ್ ಜೀವನ ಹೋಗೈತಿ. ಚಂದಿಗೆ ಸಂಸಾರ ಮಾಡ್ಕೊಂಡ್ ತಿರ್ಲಾರ್ದಕ್ಕ ಅವನ ಹೆಂಡತಿನೇ ಜಗಳಾಡಿ ಮನಿ ಬಿಟ್ಟು ಹೋಗ್ಯಾಳ. ಕಿಸ್ಬಾಯಿ ಅಂಥವ್ನ ಮಾತು ಕೇಳಿಕಿ ಮತ್ತೆ ಆಯರಿ ಮಾಡ್ಕೊಂಡ್ ಬರ್ತಾಳ ತಾಯರಿ. ಆ ಮಗನಿಗೆ ಉಡ್ಲಾಕ ಚಡ್ಡಿಲ್ಲ, ನಿನಗೆ ಆಯರಿ ಮಾಡ್ತಾರ್ತಾನ ಅವ. ಶಾನೇದ್ ನಡಿ ಒಳಗೆ ಬಂದಾಳಿ.
ಹೋಲ್ ಬಿಡ್ರಿ, ನಿಮ್ ಮನ್ಸಿಗೆ ಹಂಗ್ ತಿಳಿತೈತಿ ಹಂಗ್ ಮಾಡ್ರಿ.
ಏನದ?
ಬಡ್ಡೆ.
ಹ್ಞೂ ಹಂಗ್ರೆ ಅನ್ನ ನನಗೆ ಗೊತ್ತೈತಳ, ನೀ ಮಂದಿ ಮಾತು ಕೇಳಬೇಡ. ಮಂದಿ ಮಾತು ಕೇಳ್ದಿ ನಮ್ಮ ಸಂಸಾರ ಹಾಳಾಕೈತಿ. ಆ ಮಕ್ಕಳದು ದಗದೇ ಅದೇ ಅದ. ಹಾಂ ನೋಡು, ನೀ ಏನು ಮಾಡೋದೈತ್ಲ ಮನ್ಯಾಗ ಎಲ್ಲ ರೆಡಿ ಮಾಡ್ಕೊ.
ಹ್ಮ್ ಹ್ಮ್ ಹ್ಮ್
ನಾ ಮಾರ್ಕೆಟ್ಗೆ ಹೋಗ್ತೇನೆ, ಬೇಕ್ರಿಗೆ ಹೋಗಿ ಫಸ್ಟ್ ಕ್ಲಾಸ್ ನಿನ್ನ ಹೆಸರು ಬರೀಸಿ.
ಹ್ಮ್ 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 ಹ್ಮ್
ನಾನೇನು ಹುಚ್ಚದಿನ ಅರ್ಧ ಕಿಲೋ ತರಾಕ ಒಂದು ಕೆ ಜಿ ತೊಗೊಂಬರ್ತೇನೆ. ಹಾಂ ಆ ಮಗನ ಕರೆಸಿ ಕೇಕ್ ತಿನ್ನಸ ನಾಚಲಿ ಮಗ ಅವ ಜರ.
ಹ್ಮ್ ಹ್ಮ್
ಬರ್ತಡೆ ಹೆಂಗೆ ಮಾಡ್ತಾರ ಅನ್ನೋದು ಗೊತ್ತಾಗಲಿ.
ಹ್ಮ್
ಮಗ ಬ್ಯಾಟಿ ಮಾಡ್ತಾನಂತ ಬ್ಯಾಟಿ ಅಲ್ಲ, ಸುಮ್ ಬೋಗಸ್ ಹೋದಾನವ ಹಂಗ.
ಹ್ಮ್
ನನಗ ನಿನಗೆ ಜಗಳ ಹಚ್ಬೇಕಂತ ಮಾಡ್ಯಾನವ.
ಹ್ಮ್
ನಾ ಹೋಗಿ ಪುಗ್ಗ ಎಂದು ಸಣ್ಣ ತರ್ಲೆ ದಮ್ಮ ತರ್ಲೆ ದಮ್ಮ ತೊಗೊಂಬರ್ಲೆ.
ದಮ್ಮು ತಗೊಂಬ. ಹ್ಮ್
ಹಿಂದೆಲ್ಲ ಪುಗ್ಗ ಕಟ್ಟಿ ಇಲ್ಲೊಂದು ಟೇಬಲ್ ಇಟ್ಟು ಟೇಬಲ್ ಮ್ಯಾಗ ಕೇಕ್ ಇಟ್ಟು ಕೇಕಿನ ಮ್ಯಾಲ ಇದು ಸಾರಿ ಕೇಕಿನ ಬಾಜುಕ್ ನಿನ್ನ ಕುಂದರ್ಸಿ ನೀ ಕಟ್ ಮಾಡು, ನಾ ಹಾಕ್ತೇನೆ.
ಹ್ಮ್ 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 ಹ್ಮ್
ಹಾಂ ನೀ ಹೆಂಗೆ ಹೆಂಗೆ ಕಟ್ ಮಾಡ್ತಿ ಹಂಗೆ ಹೆಂಗೆ ಬಾಯಾಗ ಹಾಕೋತ ಕುಂದಿರ್ತೀನಿ. ಆ ಮಗ ಬಾಗಲ್ನಾಗ ನಿಂತು ನಾಚ್ಬೇಕವ ನೋಡಿ, ಎಷ್ಟು ಚಂದ ಬರ್ತಡೆ ಮಾಡ್ಕೊಂಡ್ರಿ ಇವ್ರು ಅಂತೇಳಿ.
ಹ್ಮ್
ಹಾಂ ಕಟ್ಕೊಂಡ್ ಕುಂದ್ರಬೇಡ, ಎಲ್ಲ ಕೂದ್ಲ ಕಟ್ಕೋ, ಮಾರಿ ಗಂಟು ತೆಗಿ, ಅದೇನು ಮಾಡೋದೈತಿ ಎಲ್ಲ ರೆಡಿ ಮಾಡ್ಕೋ.
ಹ್ಮ್ ಹ್ಮ್ ಇಲ್ಲ. ಹ್ಮ್ ಹ್ಮ್ ರೇ ಹಿಂಗ ಹಾರ್ಸೋ ತಗೊಂಬರ್ರಿ ಹಿಂಗ.
ಹಾ ಅಡಿಗೆ ಅದು ಮಾಡ್ಕೋರ ಹುಡುಗರು ಬರ್ ಏನು
ಅದ್ ಟಬ್ ಬತ್ತೈತ್ಲ.
ಟಬ್ ಅನ್ನೋದೊಂದು ಬೇಕ ನಿನಗೆ?
ಹ್ಮ್
ಹಾಂ ಹಾಂ ಇವ ಇಟ್ಟಾಳ ನೋಡಿ ಟಬ್ ಅನ್ನೋದ್ರ ಮ್ಯಾಗ.
ಯವ್ವಾ, ಇವತ್ ರಾತ್ರಿ ನನ್ ಗಂಡ ಟಬ್ ಅನಸ್ತಾನ.